ನಮಸ್ಕಾರ ಸ್ನೇಹಿತರೆ, ಸುಪ್ರಪಂಚಕ್ಕೆ ಸ್ವಾಗತ. ನಾವಿವತ್ತು ಚಂದ್ರ, ಅವನಿಗೆ ಸೇರಿದ ನಕ್ಷತ್ರಗಳು, ಅದನ್ನ ಆ ನಕ್ಷತ್ರಗಳು ಯಾವ್ಯಾವ ರಾಶಿಗೆ ಬರುತ್ತೆ ಅದನ್ನೆಲ್ಲ ತಿಳ್ಕೊಳ್ಳೋಣ ಸಂಕ್ಷಿಪ್ತವಾಗಿ. ಚಂದ್ರ ಅಂದರೆ ನಾವು ಹುಟ್ಟುವಾಗ ಚಂದ್ರ ಯಾವ ರಾಶಿಯಲ್ಲಿರ್ತಾನೋ ಅದೇ ನಮಗೆ ನಾ ರಾಶಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಚಂದ್ರ ಮೇಷರಾಶಿಯಲ್ಲಿದ್ದರೆ ನಮ್ಮದು ಮೇಷರಾಶಿ ಆಗಿರುತ್ತೆ, ವೃಷಭ ರಾಶಿಯಲ್ಲಿದ್ದರೆ ವೃಷಭ ರಾಶಿ ಆಗಿರುತ್ತೆ. ಈ ರೀತಿ ಚಂದ್ರ ಯಾವ ರಾ ನಾವು ಹುಟ್ಟುವಾಗ ಯಾವ ರಾಶಿಯಲ್ಲಿರ್ತಾನೋ ಅದೇ ನಮಗೆ ರಾಶಿಯಾಗಿರುತ್ತೆ. ಸೊ ಜ್ಯೋತಿಷ್ಯದ ಪ್ರಕಾರ ಈ ಇಪ್ಪತ್ತೇಳು ನಕ್ಷತ್ರಗಳು ದಕ್ಷ ಬ್ರಹ್ಮನ ಮಕ್ಕಳು. ಇವರೆಲ್ಲರನ್ನ ಚಂದ್ರನಿಗೆ ಮದುವೆ ಮಾಡಿಕೊಟ್ಟಿರ್ತಾನೆ. ಚಂದ್ರನಿಗೆ ರೋಹಿಣಿ ನಕ್ಷತ್ರದ ಮೇಲೆ ಮಾತ್ರ ತುಂಬ ಪ್ರೀತಿ ಇರುತ್ತೆ. ಹಾಗಾಗಿ ಉಳಿದ ಇಪ್ಪತ್ತಾರು ಜನ ಮಕ್ಕಳು, ಅಂದರೆ ಇಪ್ಪತ್ತಾರು ಜನ ನಕ್ಷತ್ರಗಳಾಗಿರ್ತಾರಲ್ಲ, ಅವರಿಗೆ ತುಂಬ ಸಿಟ್ಟು ಬಂದುಬಿಟ್ಟು ಹೋಗಿ ತಮ್ಮ ತಂದೆ ದಕ್ಷ ಪ್ರಜಾಪತಿಯಲ್ಲಿ ದೂರು ಕೊಟ್ಟಿದ್ದರಿಂದ ಅವನ ಶಾಪದಿಂದ ಚಂದ್ರ ಹದಿನೈದು ದಿನ ಬೆಳೆದ್ರೆ ಹದಿನೈದು ದಿನ ಕ್ಷೀಣ ಆಗಿ ಹೋಗ್ತಾನೆ ಅಂತ ಅದು ಅವನಿಗೆ ಸಿಕ್ಕಿರೋ ಶಾಪ. ಚಂದ್ರ ನಮ್ಮ ಮನಸ್ಸಿನ ಭಾವನೆ, ಅಂತಃಪ್ರಜ್ಞೆ ಎಲ್ಲನ ಪ್ರತಿ ಎಲ್ಲರನ್ನೂ ಪ್ರತಿಪಾದಿಸ್ತಾನೆ. ಚಂದ್ರ ನಕ್ಷತ್ರಗಳಿಂದಲೇ ನಮಗೆ ಯಾವ ದೆಸೆ ಬರ್ತಾ ಇದೆ, ಚಂದ್ರನ ರಾಶಿ ಯಾವ ರಾಶಿಯಿಂದ ನಲ್ಲಿ ನಾವು ಹುಟ್ಟಿರ್ತೀವೋ ಅದೇ ಇದರಿಂದನೇ ನಮಗೆ ದೆಸೆ ಸ್ಟಾರ್ಟ್ ಆಗಿರುತ್ತೆ. ಸೊ ಲೈಫ್ ಈವೆಂಟ್ಸ್ ಎಲ್ಲ ಹಾಗೆ ಚಂದ್ರನಿಂದಲೇ ನಡೀತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವೀಗ ಮಿಥುನ ರಾಶಿಯಲ್ಲಿ ಹುಟ್ಟಿದರೆ ನಮ್ಗೆ ಆವಾಗ ಸಪೋಸ್ ಆರ್ದ್ರ ನಕ್ಷತ್ರ ಆಗಿದ್ದರೆ ಆರ್ದ್ರ ನಕ್ಷತ್ರ ಸೇರಿರೋದು ರಾಹುಗೆ. ಸೊ ರಾಹು ದೆಸೆಯಿಂದ ಸ್ಟಾರ್ಟ್ ಆಗಿರುತ್ತೆ. ಹಾಗೆ ಮುಂದಿನ ಎಲ್ಲ ಇದು ದೆಸೆನೂ ನಡೆಯುತ್ತೆ. ಚಂದ್ರನಿಂದ ಮಾತ್ರ ಅಲ್ಲ, ನಮ್ಮ ಇಡೀ ಜಾತಕನೇ ನೋಡಬೇಕಾಗತ್ತೆ. ಗ್ರಹಗಳು ಎಲ್ಲ ಬೇರೆ ಗ್ರಹಗಳು ಗ್ರಹಚಾರಕ್ಕೆ ಕಾರಣನೇ ಆಗ್ತವೆ. ಬಟ್ ನಾವಿಲ್ಲಿ ಇವತ್ತು ಚಂದ್ರ ಮತ್ತು ನಕ್ಷತ್ರಗಳ ಸಂಬಂಧದ ಬಗ್ಗೆ ಮಾತ್ರ ತಿಳ್ಕೊಳ್ಳೋಣ. ಆಗಲೇ ನಾನು ಹೇಳಿದ ಹಾಗೆ ನಾವು ಹುಟ್ಟಿದಾಗ ಯಾವ ಚಂದ್ರ ಯಾವ ರಾಶಿಯಲ್ಲಿರ್ತಾನೋ ಅದೇ ನಮ್ಮ ರಾಶಿ ಅಂತ ಹೇಳಿದೆ. ಸೊ ಆ ರಾಶಿಗೆ ಏನು ಆ ರಾಶಿಯ ಸ್ವಭಾವ ಅಂದರೆ ಏನು ಕ್ಯಾರೆಕ್ಟ್ರು ಇರುತ್ತೋ ಆ ರಾಶಿಗೆ ಅದೇ ಸೇಮ್ ನೇಚರು ಅಥವಾ ಪರ್ಸ್ನಾಲಿಟಿ ನಮ್ಮಲ್ಲೂ ಬಂದಿರುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿರುತ್ತೆ. ಸೊ ಇಪ್ಪತ್ತೇಳು ನಕ್ಷತ್ರಗಳಿವೆ. ಇಪ್ಪತ್ತೇಳು ನಕ್ಷತ್ರಕ್ಕೂ ಸಹ ನಾಲ್ಕು ನಾಲ್ಕು ಪಾದ, ಅಂದರೆ ಒಂದೊಂದು ನಕ್ಷತ್ರಕ್ಕೂ ನಾಲ್ಕು ಪಾದ ಇರುತ್ತೆ. So twenty seven into four hundred and eight ಆಯಿತು. ಅದೇ ರೀತಿ ಹನ್ನೆರಡು ರಾಶಿಗೂ ಒಂಬತ್ತು ಒಂಬತ್ತು ಪಾದಗಳು ಹಂಚಿ ಹೋಗುತ್ತೆ. ಹಾಗೆ ಅದನ್ನು ಸಹ ನಾವು ಮಲ್ಟಿಪ್ಲೈ ಮಾಡಿದರೆ ನಮಗೆ ಹಂಡ್ರೆಡ್ ಆ್ಯಂಡ್ ಏಯ್ಟೇ ಬರುತ್ತೆ. ಸೊ ಈ ನೂರ ಎಂಟು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆದಂಥ ಒಂದು ನಂಬರ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈಗ ನಾವು ಜಪಮಣಿ ಹಿಡ್ಕೊಂಡು ಜಪ ಮಾಡುವಾಗಲೂ ಹಣ್ ಅದರಲ್ಲಿ ಹಂಡ್ರೆಡ್ ಆ್ಯಂಡ್ ಏಯ್ಟ್ ಬೀಡ್ಸೇ ಇರುತ್ತೆ. ಹಾಗೆ ನಾವು ದೇವರ ಹೆಸರು ಹೇಳ್ಕೊಂಡು ಹೋಗಿ ನೋಡಿ, ಅದರಲ್ಲೂ ಅಷ್ಟೋತ್ತರದಲ್ಲೂ ಸಹ ನೂರ ಎಂಟು ನೇಮೇ ಇರುತ್ತೆ. ಸೊ ನೂರ ಎಂಟು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆದಂಥ ನಂಬರು. ಸಿ ನೋಡಿ, ಹಂಡ್ರೆಡ್ ಆ್ಯಂಡ್ ಏಯ್ಟನ್ನು ನೀವು ಆ್ಯಡ್ ಮಾಡಿ one plus zero plus eight ಅಂದರೂ ನೈನ್ ಬರುತ್ತೆ. Hundred and eight two ಝ two hundred and sixteen, ಅದನ್ನು ಆ್ಯಡ್ ಮಾಡಿ ಅಲ್ಲೂ ನೈನ್ ಬರುತ್ತೆ. ಅದೇ ಸರಿ hundred and eight three ಝ three twenty four ಬಂತು, ಅದನ್ನು ಆ್ಯಡ್ ಮಾಡಿ ನೈನ್ ಬರುತ್ತೆ. So four thirty two add ಮಾಡಿ ನೈನ್ ಬರುತ್ತೆ. ಅದೇ ರೀತಿ ನೈನ್ ಒನ್ ಝಾದಲ್ಲೂ ಹಾಗೆ, nine one za nine, nine two za eighteen, eighteen one plus eight ಅಂತ ಆ್ಯಡ್ ಮಾಡಿ ನೈನ್ ಬರುತ್ತೆ. Nine three za twenty seven, two plus seven ಅಂತ ಆ್ಯಡ್ ಮಾಡಿ ನೈನ್ ಬರುತ್ತೆ. ತರ್ಟಿ ಸಿಕ್ಸು ನೈನ್ ಬರುತ್ತೆ. ಸೊ ಹಾಗೆ ನೈನ್ ಒನ್ ಝಾದ ಕೊನೆಯವರೆಗೂ ನೀವು ಮಲ್ಟಿಪ್ಲೈ ಮಾಡಿ ಆ್ಯಡ್ ಮಾಡ್ಕೊಂಡು ನೋಡಿ ನೈನೇ ಬರುತ್ತೆ. ಸೊ ಹಾಗೆ ನೈನು ಸಹ ತುಂಬಾ ಇಂಪಾರ್ಟೆಂಟ್ ಆದ ನಂಬರು ಅಂತ ಹೇಳ್ಬೋದು. ಅದಕ್ಕೆ ಅಲ್ವಾ ನೋಡಿ ನವಗ್ರಹಗಳಿರುತ್ತೆ, ದೇಹದಲ್ಲಿ ನವರಂಧ್ರ ಇರುತ್ತೆ, ಮಗು ನವಮಾಸಗಳು ತುಂಬಿ ಹುಟ್ಟಿ ಬರುತ್ತೆ, ನವದುರ್ಗೆಯರಿರ್ತಾರೆ. ಸೊ ನೈನು ತುಂಬ ಇಂಪಾರ್ಟೆಂಟ್. ಈಗ ನಾವು ಇಪ್ಪತ್ತೇಳು ನಕ್ಷತ್ರಗಳು ನೋಡೋಣ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಾಘ, ಪೂರ್ವ ಫಲ್ಗುಣಿ, ಉತ್ತರ ಫಲ್ಗುಣಿ, ಹಸ್ತ, ಚಿತ್ರ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ಅನ್ನೋ ಈ ಇಪ್ಪತ್ತೇಳು ನಕ್ಷತ್ರಗಳಿರುತ್ತೆ. ಈಗ ಆ ನಕ್ಷತ್ರಗಳು ಎಲ್ಲೆಲ್ಲಿ ಬರುತ್ತೆ ನೋಡೋಣ. ಸಿ ನೋಡಿ, ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದ ಬರುತ್ತೆ. ಭನ ಆಗಲೇ ಹೇಳಿದೆ, ಒಂದೊಂದು ನಕ್ಷತ್ರಕ್ಕೂ ನಾಲ್ಕು ನಾಲ್ಕು ಪಾದ ಇರುತ್ತೆ. ನೋಡಿ, ಒಂದೊಂದು ರಾಶಿಯಲ್ಲಿ ಒಂಬತ್ತೊಂಬತ್ತು ಪಾದ ಬರುತ್ತೆ. ನೋಡಿ, ಅಶ್ವಿನಿ ನಾಲ್ಕು, ಭರಣಿ ನಾಲ್ಕು, ಹಾಗೆ ನೆಕ್ಸ್ಟು ಅಶ್ವಿನಿ, ಭರಣಿ, ಕೃತಿಕಾ. ಕೃತಿಕಾ ಒಂದೇ ಪಾದ ಬರುತ್ತೆ, ಯಾಕಂದರೆ ಒಂಬತ್ತಾಗಬೇಕಲ್ಲ. Four plus four plus one ಒಂಬತ್ತು ಪಾದ ಆಯಿತು. ನೆಕ್ಸ್ಟು ವೃಷಭ ರಾಶಿಗೆ ಬನ್ನಿ. ನೋಡಿ, ಅಲ್ಲಿ ವೃಷಭ ರಾಶಿಯಲ್ಲಿ ಕೃತಿಕಾ ಟೂ ತ್ರೀ ಫೋರ್ ಪಾದ, ರೋಹಿಣಿ ನಾಲ್ಕು ಪಾದ, ಮೃಗಶಿರಾದು ಒಂದು ಎರಡು ಪಾದ, ಅಲ್ಲಿ ಒಂಬತ್ತು ಪಾದ ಆಯಿತು. ನೆಕ್ಸ್ಟು ಮಿಥುರ ಮಿಥುನ ರಾಶಿಯಲ್ಲಿ ಮೃಗಶಿರಾದು ಕಂಟಿನ್ಯೂ ಆಗುತ್ತೆ. ಅಲ್ಲಿ ವೃಷಭದಲ್ಲಿ ಎರಡಿತ್ತು, ಮೃಗಶಿರ ಇಲ್ಲಿ ಮೂರು ನಾಲ್ಕು ಪಾದ ಬರುತ್ತೆ. ಆರಿದ್ರ ನಕ್ಷತ್ರದ್ದು ನಾಲ್ಕು ಪಾದ, ಪುನರ್ವಸು ನಕ್ಷತ್ರದ್ದು ಒನ್ ಟೂ ತ್ರೀ, ಅಲ್ಲಿಗೆ ನೈನ್ ಪಾದ ಆಯಿತು. ನೆಕ್ಸ್ಟ್ ಕಟಕ ರಾಶಿಗೆ ಬಂದಾಗ ಪುನರ್ವಸುದು ನಾಲ್ಕು, ಪುನರ್ ಅಲ್ಲಿ ಮೂರು ಪಾದ ಆಗಿತ್ತು, ಇಲ್ಲಿ ನಾಲ್ಕನೇ ಪಾದ ಮಾತ್ರ ಬರುತ್ತೆ. ಪುಷ್ಯ ನಾಲ್ಕು ಪಾದ, ಆಶ್ಲೇಷ ನಾಲ್ಕು ಪಾದ ಆಗುತ್ತೆ. ಹಾಗೆ ಸಿಂಹರಾಶಿಯಲ್ಲಿ ಮಖ ನಾಲ್ಕು ಪಾದ, ಪೂರ್ವ ಭಾದ ಪೂರ್ವ ಫಲ್ಗುಣಿ ಅಥವಾ ಪುಬ್ಬ ಅಂತಾರೆ, ಅದು ನಾಲ್ಕು ನಾಲ್ಕು ಪಾದ ಆಗುತ್ತೆ. ಹಾಗೆ ಉತ್ತರ ಫಲ್ಗುಣಿದು ಒಂದು ಪಾದ ಬರುತ್ತೆ. ಕನ್ಯಾ ರಾಶಿಯಲ್ಲಿ ಅಲ್ಲಿ ಒಂದಾಯಿತು, ಇನ್ನು ಉಳಿದಿದ್ದು ಎರಡು ಮೂರು ನಾಲ್ಕು ಪಾದ, ಹಸ್ತಾದು ನಾಲ್ಕು ಪಾದ, ಚಿತ್ತಾದು ಒಂದು ಎರಡನೇ ಪಾದ ಬರುತ್ತೆ. ಹಾಗೆ ತುಲಾ ರಾಶಿಯಲ್ಲಿ ಚಿತ್ತ ಮೂರು ನಾಲ್ಕನೇ ಪಾದ, ಸ್ವಾತಿ ನಾಲ್ಕು ಪಾದ, ವಿಶಾಖದು ಒನ್ ಟೂ ತ್ರೀ, ಅಲ್ಲಿಗೆ ಒಂಬತ್ತು. ಒಟ್ಟಿನಲ್ಲಿ ಎಲ್ಲ ರಾಶಿಗಳಿಗೂ ಒಂಬತ್ತು ಒಂಬತ್ತು ಪಾದಗಳು ಇರಬೇಕಾಗತ್ತೆ. ಹಾಗೆ ನೆಕ್ಸ್ಟು ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಾಲ್ಕು ನಾಲ್ಕನೇ ಪಾದ, ಅನುರಾಧ ನಾಲ್ಕು ಪಾದ, ಜ್ಯೇಷ್ಠ ನಾಲ್ಕು ಪಾದಗಳು ಬರುತ್ತೆ. ಹಾಗೆ ಧನುರಾಶಿಯಲ್ಲಿ ಮೂಲ ನಕ್ಷತ್ರದ ನಾಲ್ಕು ಪಾದ, ಪೂರ್ವಾಷಾಢದ ನಾಲ್ಕು ಪಾದ, ಉತ್ತರಾಷಾಢದ ಒಂದೇ, four plus four plus one ಆಯ್ತು, ನೈನ್ ಆಯಿತು. ನೆಕ್ಸ್ಟ್ ಮಕರ ರಾಶಿಯಲ್ಲಿ ಉತ್ತರಾಷಾಢ ಎರಡು ಮೂರು ನಾಲ್ಕು, ಹಾಗೆ ಶ್ರವಣದ್ದು ಎಲ್ಲ ನಾಲ್ಕು ಪಾದಗಳು, ಧನಿಷ್ಠ ನಕ್ಷತ್ರದ್ದು ಒಂದು ಎರಡು ಪಾದ ಬರುತ್ತೆ. ಹಾಗೆ ನೆಕ್ಸ್ಟ್ ಕುಂಭರಾಶಿಗೆ ಹೋದಾಗ ಧನಿಷ್ಠದ್ದು ಮೂರು ನಾಲ್ಕನೇ ಪಾದ, ಶತಭಿಷ ನಾಲ್ಕು ಪಾದ, ಪೂರ್ವ ಭಾದ್ರ ಪಾದದ್ದು ಒಂದು ಎರಡು ಮೂರು ಬರುತ್ತೆ. ಹಾಗೆ ಮೀನರಾಶಿಯಲ್ಲಿ ಪೂರ್ವ ಭಾದ್ರ ನಾಲ್ಕನೇ ಪಾದ, ಉತ್ತರ ಭಾದ್ರ ನಾಲ್ಕು ಪಾದ, ಹಾಗೆ ರೇವತಿ ನಕ್ಷತ್ರದ ನಾಲ್ಕು ಪಾದಗಳು ಬರುತ್ತೆ. ಈ ರೀತಿಯಲ್ಲಿ ಎಲ್ಲ ಇಪ್ಪತ್ತೇಳು ನಕ್ಷತ್ರಕ್ಕೂ ನಾಲ್ಕು ನಾಲ್ಕು ಪಾದದ ರೀತಿ ನೂರ ಎಂಟು ಪಾದ ಹಂಚಿ ಹೋಗುತ್ತೆ. ಸೊ ಇದಿಷ್ಟು ಇವತ್ತು ನಾವು ರಾಶಿ ಅದು ಎಲ್ಲೆಲ್ಲಿದೆ ಅನ್ನೋ ಪ್ಲೇಸಸ್ ಮಾತ್ರ ತಿಳ್ಕೊಂಡಿದ್ದೀವಿ. ನಾಳೆ ನಾನು ನಿಮಗೆ ಆ ರಾಶಿಯ ಅಧಿಪತಿ ಹಾಗೆ ಯಾವ ದೇವತೆ ಅದಕ್ಕೆ ಸೂಟಬಲ್ ಅಂತ ಹೇಳ್ ಹೇಳ್ತೀನಿ. ನಿಮಗಿದಿಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you.